ಮೊದಲ ಮಾಡು ತಮ್ಮ ಮನಸ್ಸಿನ ಜಳಕ ಕಲಿಸಿ ಬೇಡತ್ತಾನ ಶ್ಲೋಕ. ಬಂಧನ ದೋಳು ಸಿಕ್ಕುವ ಬ್ಯಾಡ ಬ್ಯಾಡ ಮಾಡತಾನ ಕಾಯಾಕ. ಗುರುವಿನ ಸೇವೆಯೊಳಗ ಏರಬೇಕು ಲೋಕ. ಮೊದಲ ಮಾಡು ತಮ್ಮ ಮನಸ್ಸಿನ ಜಳಕ ಕಾಲಿಸಿ ಬಿಡುತ್ತಾನ ಶ್ಲೋಕ. ಬಂಧನ ಸಿಕ್ಕುವ ಬ್ಯಾಡ ಮಾಡತಾನ ಕಡೆಯಾಕ. ಗುರುವಿನ ಸೇವೆದೊಳಗ ಏರಬೇಕು ಲೋಕ. ಮೊದಲ ಮಾಡು ನೀನು ಮನಸ್ಸಿನ ಜಳಕ ಕಲಿಸಿ ಬೀಳ್ತಾನ ಶ್ಲೋಕ. ಭವ ಬಂಧನ ತೋಳು ಸಿಕ್ಕುವ ದಾಡ ಬ್ಯಾಡ ಮಾಡತಾನ ಕಡೆಯಾಕ.
ಗುರುವಿನ ಸೇವೆ ಒಳಗ ಏರಬೇಕು ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಶ್ಲೋಕ. ಬಂಧನದೊಳು ಸಿಕ್ಕೋ ದಾಡ ಬ್ಯಾಡ, ಮಾಡತಾನ ಕಡೆಯಾಕ. ತಿಳ್ಕೊ ನಿನ್ನ ಮನಕ, ಅಜ್ಜಿನಾಡಿ ಜನಕ, ತಿರುಗಬ್ಯಾಡ ಪಾಲ್ತೋಕ. ಎತ್ತಿನ ಒಳಗ ಕೊಂಡು ತಂದು ಕ್ವಾನ ಹಾಕಿದಂಗ ಮ್ಯಾಲಕ. ಗುರುವಿನ ಸೇವೆ ಒಳಗ ಇರಬೇಕು ಉಳ್ಳಕ. ಮೊದಲ ಮಾಡು ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಶ್ಲೋಕ. ಬಂಧನದೊಳು ಸಿಕ್ಕೋ ದಾಡ ಬ್ಯಾಡ, ಮಾಡ್ತಾನ ಕಡೆಯಾಕ. ತಿಳ್ಕೊ ನಿನ್ನ ಮನಕ, ಅಂಜಿನಾಡಿ ಜನಕ, ತಿರುಗಬ್ಯಾಡ ಪಾಲ್ತೋಕ. ಹೆಂಡ ಎತ್ತಿನ ಒಳಗ ಕೊಂಡು ತಂದು ಕ್ವಾನ ಹಾಕಿದಂಗ ಮ್ಯಾಲಕ. ಗುರುವಿನ ಸೇವೆ ಒಳಗ ಇರಬೇಕು ಉಳ್ಳಕ. ಮೊದಲ ಮಾಡು ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಶ್ಲೋಕ. ಬಂಧನಗಳು ಸಿಕ್ಕೋ ದಾಡ ಬ್ಯಾಡ, ಮಾಡ್ತಾನ ಕಡೆಯಾಕ. ಬಹಳಷ್ಟು.
ಬಾಡಿ ಬ್ಯಾಡಿ ಆಗಿ ಹೋದೆ ಮೂಲಕ, ಯಾವ ಯಾವ ಮಕ್ಕಳಿಗೆ ಸಿಗಲಿಲ್ಲ ಸೋಕ, ಸೌಮ್ಯ ಹೊಡಿತಾವ ಕುಂತ. ನಾನೇ ಗಳಸಿನಂತ ಮನೆ ಮಾಡಿ ಇಟ್ಟವರ ಎಂದಿಗೂ ಸಿಗಲಿಲ್ಲ ಯಪ್ಪ ಸುಖ. ಗುರುವಿನ ಸೇವೆದೊಳಗ ಇರಬೇಕ ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಸುಖ. ಮಾಡಬ್ಯಾಡ ಕಲಕ, ಹಸನ ಮಾಡು ಹೊಲಕ, ಕಡದೊಗೆಯೋ ಕನಗೆಲಕ. ಭಾವ ಸೋದ ಇಟ್ಟು ಭಕ್ತಿಲಿ ದುಡದಾರ ಕಡಿಮೆಲ್ಲ ಭಾಗ್ಯಕ. ಗುರುವಿನ ಸೇವೆದೊಳಗ ಇರಬೇಕ ಉಲ್ಲಕ, ಮೊದಲ ಮಾಡು ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಸುಖ. ಮಾಡಬ್ಯಾಡ ಕಲಕ, ಹಸನ ಮಾಡು ಹೊಲಕ, ಕಡದೋಗಿಯೋ ಕನಗೆಲಕ. ನಿನ್ನ ಭಾವ ಸೋದ ಇಟ್ಟು ಭಕ್ತಿಲಿ ದುಡದಾರ ಕಡಿಮೆಲ್ಲ ಭಾಗ್ಯಕ. ಗುರುವಿನ ಸೇವೆದೊಳಗ ಇರಬೇಕ ಉಲ್ಲಕ, ಮೊದಲ ಮಾಡು ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಸುಖ. ಎಷ್ಟು ಹೇಳಲಿ ಸಿದ್ಧರ ಕೌತುಕ, ವಿಜಯಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕರ ಮೇಲೆ ಗ್ರಾಮಕ. ಶಿವನ ಸ್ವರೂಪ ಶಿವಲಿಂಗ ಹೊಟ್ಟೆ ಬಂದ ಬಡಿಗಾರ ಮನೆತನಕ.
ಕಡೆಯಾಕ. ಭಕ್ತರ ಭಾವಕ ಮೆಚ್ಚನವರ ಗುಣಕ ಗುರಿ ಮೊತ್ತ ಕಡಕ. ಏ ಹಮ್ಮ ತಮ್ಮಗರ ವೇಳೆ ನಡೆದವರ ಗರ್ವ ಮುರಿದ ಬಿಟ್ಟನ ಸ್ವಾಕ. ತಮ್ಮ, ಮಾತು ಒಂದು ಹೆಂಗ ಬರ್ತದ?
ಹೆಂಗ ಬರ್ತದೆ ಮಾತ?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯವಂಗ ಎಂದು ತಿಳಿಯುವುದಿಲ್ಲ.
ಹಾ? ಹೌದು ಹೌದು.
ಏನು?
ಮುತ್ತಿನ ಬೆಲೆ ಮುತ್ತುದಾರಿನೇ ಬಲ್ಲ, ಕತ್ತಿ ಕೈನಿ ಏನನ್ನೇ ಕೂನಿಲ್ಲ.
ಹಂಗ ಎತ್ತಿಗೆ ಒಪ್ಪುವ ಕಾರುಣಿ ಹಬ್ಬ ಕತ್ತಿಗೆ ಒಪ್ಪಲ್ಲ.
ಹೌದು ಹೌದು ಹೌದು.
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಇದೇ ಮತ್ತೆ ಈಗ ಯಾಕೆ ಹೇಳ್ಬೇಕಾಗ್ಯದ?
ಒಂದು ಮುತ್ತು ಒಯ್ದು ಮುತ್ತುಗಾರ ಕೈಯಾಗ ಕೊಟ್ಟಿವಪ್ಪ ಅಂತಂದ್ರ,
ಹೌದು. ಕೊಟ್ಟಪ್ಪ ಅಂತಂದ್ರ,
ಮುತ್ತುಗಾರ ಬರೇ ಕೈಯಾಗ ಮುತ್ತಿಡಿದ ಮುತ್ತು ಇಷ್ಟೇ ರೇಟಿಗೆ ಬಾರ್ತದ ಅಂತೇಳಿ ಮುತ್ತುಗಾರ ಮುತ್ತಿನ ಬೆಲೆ ಹೇಳ್ತಾನ.
ಮುತ್ತುಗಾರ ಮುತ್ತಿನ ಬೆಲೆ ಹೇಳ್ತಾನವ.
ಅದೇ ಮುತ್ತು ತಗೊಂಡು ಬಂದು,
ಅದೇ ಮುತ್ತು ತಗೊಂಡು ಬಂದು
ಒಬ್ಬ ಕತ್ತಿ ಕಾಯವನ ಕೈಯಾಗ ಕೊಟ್ರ ಮುತ್ತಿನ ಬೆಲೆ ಹೇಳ್ತಾನೆ ಏನ?
ಏ, ಅವ ಹೇಳ್ತಾನೆ, ಕತ್ತಿ ಬೆಲೆನೇ ಹೇಳಲ್ಲ ಕತ್ತಿ ಕಾಯ.
ಹೌದಿಲ್ಲ?
ಹೌದು.
ಹಂಗ ಎತ್ತಿಗೆ ಒಪ್ಪುವ ಕಾರುಣಿ ಹಬ್ಬ ಕತ್ತಿಗೆ ಒಪ್ಪಲ್ಲ ಅಂದ್ರ, ಕತ್ತಿಗೆ ನೀ ಏನೇ ಶೃಂಗಾರ ಮಾಡು,
ಹೌದು ಹೌದು. ಏನೇ ಸಿಂಗಾರ ಮಾಡೋದು, ಗೊಂಡೆ ಕಟ್ಟು, ರಿಬ್ಬನ್ ಕಟ್ಟು, ಏನೇ ಕಟ್ಟುತ್ತಾರೆ. ಹೌದು.
ಕಾರುಣಿ ಕರಿಯರಕ್ಕೆ ಏನ್ ಬೇಕು?
ಎತ್ತೆ ಬೇಕಲ್ವ?
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡೋದ್ರಾಗ ಏನು ಅವಶ್ಯಕತೆ ಇಲ್ಲ.
ಹೌದು ಹೌದು.
ಹೋದ ಪಾಳದೊಳಗ ಏನಾಗಿತ್ತು ಅವ್ರ ಸುರುವಿನ ಸಂದೊಳಗ?
ಯಾನಾಗಿತ್ತು ಹೋದ ಪಾಲದೊಳಗ?
ವಿಷಯ ಇಟ್ಟಿದ್ರು ಅವರು.
ವಿಷಯ ಇಟ್ಟಿದ್ರವ.
ಆ ವಿಷಯ ಇಟ್ಟಿದ್ರು ಖರೆ.
ಹೌದು.
ನಾಮ ಮತ್ತು ನಿಯಮ.
ನಾಮ ಮತ್ತು ನಿಯಮ.
ವಿಷಯ ಇಟ್ಟು
ವಿಷಯ ಇಟ್ಟು
ಒಂದು ಪ್ರಶ್ನೆ ಕೇಳಿದ್ರು ಅವರು ನಮಗ.
ಯಾರು ಕೇಳ ನಿಮಗೆ ಪ್ರಶ್ನೆ?
ಬುಕ್ಕದೊಳಗ ಲೇಖ ಪ್ರಕಾರ ಅಂತ ಹೇಳಿ.
ಹೌದು.
ಒಂದೇ ಒಂದು ಮಾತು ಹೇಳುದದ.
ಯಾರು ಹೇಳಕತ್ತೀರವ?
ಅಟ್ಟ ನೀವು ಬುಕ್ ಒಳಗ ಹಾಕೋರಿದ್ರಿಪ್ಪ ಅಂತಂದ್ರ,
ಅಟ್ಟು ನೀವು ಬುಕ್ ಹಾಕರ ಇದ್ರಪ್ಪ ಅಂತಂದ್ರ,
11ಕ್ಕೆ ಎದಕ್ ಬರ್ಬೇಕು? 9ಕ್ಕೆ ಬಂದ್ ಇಡ್ಬೇಕಲ್ಲ ದಿಮ್ಮ.
ಹಾ? ಹೌದು.
ಯಾಕಪ್ಪ ಅದಕ್ಕೆ ಅಂದ್ರ, 11ಕ್ಕೆ ಬಂದ ದಿಮ್ಮ ಇಟ್ಟು ಅಕರಾಕ ತಕರಾರ್ ತೆಗೆದು, ನೀವು ಬಾರಾಕ ಬಂದ್ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಬಿಡ್ತಾರೆ ಯಾರು ಹತ್ತಿಲಿ?
ಯಾಕೆವ? ಹೌದು. ಇಲ್ಲಿ ಕೆಲಸ ಕೊಡಲ್ಲ.
ಅಟ್ಟ ನೀವು ಬುಕ್ನ್ಯಾಗ ಪ್ರಶ್ನೆ ಕೇಳಿದ್ರೆ ಜಲ್ದಿ ಬರ್ಬೇಕು.
ಹೌದು.
ಕೇಳಬೇಕು.
ಹೌದು, ಜಲ್ದಿ ಬಂದು ಕೇಳಬೇಕಿತ್ತು.
ಕುರಿಗೆ ಕೋಲ ನಾವು ಕಟ್ಟಿದೇವು ಫಸ್ಟ್.
ನಾವು ಕಟ್ಟೋ ಫಸ್ಟ್.
ಹೌದಿಲ್ಲ?
ಹೌದು.
ಬಳಸಲ್ ಚಾನ್ಸ್ ಯಾರಿಗಿತ್ತು?
ಆಚೆಕಡೆಗಿತ್ತೀವ.
ಟೈಮ್ ಬಾಳ ಆಗ್ಯದ ಅಂತೇಳಿ ವಿಷಯ ಇಟ್ಟಾರ ಗಪ್ಪ ಕುಂದ್ರಾನ.
ಹೌದು.
ಬುಕ್ದಾಗ ಪ್ರಶ್ನೆ ಕೇಳಬೇಕು, ಬುಕ್ದಾಗ ಪ್ರಶ್ನೆ ಕೇಳ, ಮುಖದಾಗೆ ಉತ್ತರ ಕೊಡಬೇಕು.
ಹೌದವ, ಹೇಳ್ಯಾರವ.
ಹೇಳಿದ್ರವರು.
ಹೌದು, ಏನ್ ಹೇಳಿದ್ರವ?
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಡೆಬ್ಬಿ ಬಡ್ದು ಗುಬ್ಬಿ ಅಂಶ ಯಾವಾರ ಆಗ್ಬಾರ್ದು.
ಹೆಂಗವ?
ಯಾರ ಎಷ್ಟು ಶಾನಿ ಅದಾರ, ಯಾರ ಎಷ್ಟು ಓದ್ಕೊಂಡಾರ ಗೊತ್ತಾಗಬೇಕು ಅಂತ ಹೇಳಿ ಹೇಳಿದ್ರ ಅವರು.
ಹೌದು ಹೌದು. ಹೌದು. ಹೌದು, ಹೇಳ್ಯಾರವ.
ಒಂದು ಮಾತು ಹೇಳೋದದ.
ಏನ್ ಹೇಳ್ತಿರೋ ಒಂದು ಮಾತ?
ನಾವಿಲ್ಲಿ ಪರೀಕ್ಷೆ ಬರಲಕ್ಕ ಕೂತಿದೆವು.
ಹೌದು, ಪರೀಕ್ಷೆ ಬರೆಯಕ್ಕೆ ಕೂತೇವ್ರಿ.
ಯಾವ ಮಗ ಸ್ವಂತ ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ.
ಯಾವ ಮಗ ಸ್ವಂತ ಬರ್ತಾನ, ಯಾವ ಮಗ ಕಾಪಿ ಹೊಡ್ತಾನ ಅನ್ನೋದು ಕಾಟ ಮಾಡ್ತೇವೆ.
ಹೌದಿಲ್ಲ?
ಹೌದು.
ಅದಕ್ಕೆ ಹೇಳ್ಯಾಳ.
ಏನ್ ಹೇಳಿದ್ರವ?
ಮಾನಹೀನರ ಸಂಘ ಏನು ಕೊಟ್ಟರು ಬೇಡ.
ಮಾನ ಹೀನ ಸಂಘ ಏನು ಕೊಟ್ರು ಬ್ಯಾಡೋ ಮಾರಾಯ. ಹೌದು.
ನೀ
ಹೌದು.
ಮಾನಹೀನರ ಸಂಘ ಏನು ಕೊಟ್ಟರು ಬೇಡ.
ಹೌದು.
ಮಾನ ಉಳ್ಳವರ ಸಂಘ ತಾನು ಸಕ್ಕರೆ ಜೇನು ಸವಿದಂತೆ ಸರ್ವಜ್ಞ ಅಂತ ಸರ್ವಜ್ಞ ಕವಿ ಮಾತು ಹೇಳ್ಯಾನ.
ಹೌದು, ಸರ್ವಜ್ಞ ಹಿಂಗೆ ಯಾಕೆ ಹೇಳುವ?
ತಮ್ಮ, ನಾವು ಮಾನಿಗೇಡಿಗಳ ಸಂಘ ಮಾಡಿದೆಪ್ಪ ಅಂತಂದ್ರ
ಹೌದು. ಏನಕ್ಕದು ಮಾನಗಿರಿಗಳ ಸಂಘ ಮಾಡಿದ ಅಂದ್ರ?
ನಾವು ಆರ್ಗತ್ಲೆ ಮಾಡ್ಕೊತ ಹೋಗ್ಬೇಕಾಗ್ತದ.
ಹೌದವ, ಹೌದು.
ಮಾನ ಉಳ್ಳವರ ಸಂಘ ಮಾಡಿದೆಪ್ಪ ಅಂತಂದ್ರ
ಅವ ಏನಕ್ಕದವ?
ಜ್ಞಾನಿ ಹೇಳ್ಯಾನ ಸಕ್ಕರೆ ಜೇನ ಸವಿದಂತೆ ಅಂತ ಹೇಳಿ.
ಹೌದು ಹೌದು, ಹೇಳ ಜ್ಞಾನಿ.
ಸಕ್ಕರೆ ಜೇನಿಗೆ ಹೋಲಿಸ್ಯಾನ.
ಹೌದು ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಹೆಂಗಪ್ಪ ಅಂತ ಕೇಳಿದ್ರ, ವಿಷಯ ಏನಿತ್ತು?
ಹೆಂಗವ? ಏನಿತ್ತು ವಿಷಯ?
ನಮ್ಮ ಪಾಲಿಗೆ ನಾಮ,
ನಮ್ಮ ಪಾಲಿಗೆ ನಾಮನಕತೆ ನಮ್ಮ ಪಾಲಿಗಿತ್ತವ.
ಅವರ ಪಾಲಿಗೆ ನಿಯಮ ಹೇಳಿದವರು ಬಹಳ ಚಂದ.
ಏನ್ ಹೇಳಿದ್ರವ ಸರಜೋಡಿ ಕಲಾವಂತರು?
ಏ ತಂಗಿ,
ಏ ತಂಗಿ,
ನಾಮ ಅಂದ್ರ ಏನ, ನೇಮ ಅಂದ್ರ ಏನ?
ಹಾ.
ಫಸ್ಟ್ ನಮಗ ತಿಳಿತು ಮಾತಾಡಕ್ ಬರ್ತದ, ಇಲ್ಲ ಅಂದ್ರ ಮಾತಾಡಕ್ ಬರುದಿಲ್ಲ ಅಂತ ಹೇಳಿ ಹೇಳಿದ್ರ ಅವರು.
ಹೇಳಿ ಹೌದು, ಹೇಳ್ಯಾರ ಸರಜೋಡಿ ಕಲಾವಂತರು.
ಅವ್ರಿಗೆ ಹೇಳುದದ ಮಾತ.
ಯಾರು ಹೇಳ್ತೀರಿ ಅವರಿಗೆ?
ಇದು ನಾಮ ನಿಯಮ ಬೆಳ್ಸಕತ್ತೆ ನನಗೇನು ಇದೇನು ಹೊಸದಲ್ಲ.
ಹೊಸದಲ್ವ ನಮಗ?
ಇದೇನು ಮಾತಾಡಕತ್ತೀನಿ, ಇದು ಟೇಜ್ ಹೊಸದಲ್ಲ ನನಗ.
ಹೌದು.
ಏನು?
ಇದು ಸ್ಟೇಜ್ ಹೊಸದಲ್ವ ನಮಗ?
ಯಾರ ತಿಳ್ಕೊಂಡಿರ್ತಾರ ನೋಡ, ಅವ್ರಿಗೆ ಅಷ್ಟೇ ಮಾತು ಬರ್ತದ.
ಹೌದು, ಯಾರು ತಿಳ್ಕೊಂಡಿರ್ತಾರಲ್ಲ ಅವ್ರಿಗೆ ಅಟ್ಟೆ ಮಾತು ಬರ್ತಾರ.
ನಾನು ನಾಮ ಅಂದ್ರೆ ಏನಂತ ತಿಳ್ಕೊಂಡಿನಿ.
ತಿಳ್ಕೊಂಡೇವ್ ನಾವು.
ನಾ ಏನು ಮಾತಾಡಿನ ತಳಪ ಹೆಚ್ಚಿ.
ತಳಪ ಹಚ್ಚಿ ಏನ್ ಮಾತಾಡ್ರಿ ನೀವು?
ಅಂಧಕಾರ ಶೂನ್ಯ, ದುಂಬಕಾರ ಶೂನ್ಯ, ನೀರ ನಿರಂಕಾರ ಶೂನ್ಯ.
ಹೌದು.
ಓಂ ಅನ್ನೋ ನಾಮ ಶಬ್ದ ಅಲ್ಲಿ ಹುಟ್ಟ್ಯದ.
ಹೌದು.
ನಾಮದಿಂದ ಇಡೀ ಪ್ರಪಂಚ ಬೆಳೆದದ. ನಾವು ನೀವು ಹುಟ್ಲಾಕ ಸಾಧ್ಯ ಅಂತ ಮಾತೇನಿ. ನೀವೇನು ಮಾತಾಡಿ, ಏನು ತಪ್ಪ ಹಾಕಿವ್ರಿ ಗಟ್ಟಿ ಗಚ್ಚಿ ನೀವು?
ಯಾರು ಹಾಕಿರಪ್ಪ ನೀವು?
ಹೇಳಿದ್ರವ್ರು ಓಂ ಅನ್ನೋ ಶಬ್ದ ನಾಮ ಅಲ್ಲತ್ತದ.
ನಾಮ್ ಯಾರತ್ ಮತ್ತ?
ಮತ್ತೇನಂತ ನಾ ದೈವಕ್ಕೆ ಕೇಳೋದದ ಇಲ್ಲಿ.
ಹೌದವ.
ಓಂ ಅನ್ನೋ ಶಬ್ದ ನಾಮದೊಳಗ ಬರ್ತದ ಇಲ್ಲೋ?
ಬರ್ತದೆ ಇಲ್ವಾ?
ನಾಮ ಅಂದ್ರ ನಿನ್ನ ಹೆಸರು ಅಷ್ಟೇ ಆಗ್ತದ.
ಹೌದು, ನಾಮ ಅಂದ್ರೆ ಹೆಸರು ಅಷ್ಟೇ.
ನಾಮಕರಣ ಮಾಡಿದ್ರಕ ನೋಡು, ಅದಕ್ಕೆ ಹೇಳೋದದ.
ಯಾರು ಹೇಳೋದವ?
ಯಾಕಪ್ಪ ಅಂತ ಕೇಳಿದ್ರ ಸೀದಾ ದಾರಿ ಇರ್ತದ, ಹಿಂಗ ಅಡ್ಡ ಹಚ್ಚಿದ್ರಪ್ಪ ಅಂತಂದ್ರ ಅಡ್ಡ ಹೋಗ್ತದ ಅದು.
ಹೌದು. ಹೌದು, ಅಲ್ಲಿ ಹೋಗ್ತದೆ ಅದು.
ಓಂ ಅನ್ನೋ ನಾಮ ಇಲ್ಲ ಅಂತೇಳಿ ನೀವು ಹೆಂಗತ್ತೀರಿ?
ಹೆಂಗತ್ತೀರಿ ನೀವು?
ಅದು ನಾಮೇ ಅದ.
ನಾಮ್ಯಾಗ ಹೋಗ್ಬನ್ನದು.
ಹೌದಿಲ್ಲ?
ಹೌದು.
ಮೊದಲು ನೀವು ತಿಳ್ಕೋರಿ.
ಹೌದು, ಮೊದಲು ತಿಳ್ಕೋರಿ.
ಆನಂತರ ನಮ್ಮ ಮುಂದೆ ಬಂದು ಮಾತಾಡ್ರಿ.
ಹೌದು.
ನಾನು ಹೇಳಿದ್ರವರು ನಮ್ಮ ಬಲ್ಲಿ ನಿಯಮಿತ್ತಪ್ಪ ಅಂತಂದ್ರ ನಾಮ ಉಳಿಸೋಳಕ್ಕೆ ಸಾಧ್ಯ ಅದ.
ಯಾರು ಹೇಳಿದ್ರವ? ಹೌದು. ಹೇಳ್ಯಾರ ಸರ್ಜರಿ ಕಲಾವಂತರು.
ಯಾವ ಬ್ರಹ್ಮ ಮಗಳ ಮೇಲೆ ಮನಸ್ಸು ಮಾಡಿದ ಭೂಮಿ ತಲೆ ಮ್ಯಾಗ ಅವನು ಪೂಜೆ ಆಗುದಿಲ್ಲ.
ಹೌದು. ಹೌದು ಹೌದು.
ಅಲ್ಲ, ನಿಮ್ಮ ಪಾರ್ಟಿ ಯಾವ್ದದ, ನೇಮ ಅದ.
ಹೌದು.
ನೀವೇನು ಮಾತಾಡ್ಲಕತ್ತೀರಿ?
ನಾಮದಾಗ ಬಂದಿರಿ ನೀವು, ನಾಮದಾಗ.
ನೇಮ ಸುಮಾರು ಅಂತ ಹೇಳಕತ್ತೀರಿ. ಇಷ್ಟನಾಗ ತಿಳ್ಕೋರಿ.
ಹೌದಾ?
ನಾಮ ಶ್ರೇಷ್ಠ ನನ್ನ ನಿಯಮ ಶ್ರೇಷ್ಠ?
ಯಾವಾಗ ಶ್ರೇಷ್ಠ ನೀವೇ ವಿಚಾರ ಮಾಡ್ರಿ.
ನಿಮ್ಮ ಏನೋ ಹೆಂಗಪ್ಪ ಅಂತ ಕೇಳಿದ್ರ, ನಿಮ್ಮದು ಹೆಂಗಪ್ಪ ಅಂತ ಕೇಳಿದ್ರ ನಾ ಏನ್ ಹೇಳಿ?
ಹೆಂಗವ?
ನಾಮ ಶ್ರೇಷ್ಠದಂತ ಹೇಳಿನಿ.
ಹೇಳಿರುವ.
ನೇಮ ಇದು ಶ್ರೇಷ್ಠ ಇಲ್ಲ. ನೇಮ ಹೆಂಗಪ್ಪ ಅಂತ ಕೇಳಿದ್ರ, ಬ್ರಹ್ಮ ಮಗಳ ಮೇಲೆ ಮನಸ್ಸು ಮಾಡ್ಯಾನ.
ಹೆಂಗವ? ಹೌದು.
ಭೂಮಿ ತಲಿನ ಪೂಜೆ ಆಗೋದಿಲ್ಲ. ಹೆಂಗ ನಿಮ್ಮ ನಿಯಮ ಸುಮಾರದ ನಿಮ್ಮ ಬಲ್ಲಿ?
ಹೌದು, ಸುಮಾರು ನಿಮ್ಮಲ್ಲಿ.
ನಿಮ್ಮ ಮನಸ್ಸ ಸುದ್ದಿ ಇಲ್ಲ ನಿಮ್ಮ ನಿಯಮಗಳು.
ಹೌದು.
ಏನೋ ನಿಮ್ಮ ನಿಯಮಗಳು ಸುದ್ದಿ ಇಲ್ಲ ಅಂತೇಳಿ ನಿಮ್ಮ ಪೂಜೆ ಆಗೋದಿಲ್ಲ ಬ್ರಹ್ಮಂದು.
ಸುದ್ದಿ ನಿಮ್ಮ ಗುರುಗಳು. ಹೌದು ಹೌದು.
ನಿಯಮ ಸುದ್ದಿ ತಪ್ಪ ಅಂತಂದ್ರ ಮಗಳ ಮ್ಯಾಗ ಎದಕ್ಕೆ ಮನಸ್ಸು ಮಾಡಿದಿರಿ?
ಯಾಕೆ ಮಾಡಿದ್ರಪ್ಪ ಹೇಳಿ ನೋಡೋಣ.
ಇದು ಒಂದೇ ಮಾತು ಮುರಿದು ಮಾತಾಡಿ ನೀವು ಮುಂದಿನ ಸಂಧಿ.
ಹೌದು.
ನೀವು ನನಗೆ ಹೇಳಕ್ ಹೋಗ್ಬೇಡ, ಎಲ್ಲ ತಿಳ್ಕೊಂಡೆ ಮಾತಾಡ್ಲಕತ್ತೀನಿ ನಾ ಇಲ್ಲಿ.
ಹೌದು ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರೆ ನಮ್ಮಲ್ಲಿ ಹಾಡಕ್ಕೆ ಮಾತಾಡಕ್ಕೆ ಬುಕ್ಕದಾಗ ನೀವು ಅಂತಾರ ಬಂದ್ ಪ್ರಶ್ನೆ ಕೇಳ್ತೀರಲ್ಲ, ಹುಡುಕ್ಯಾಡಕ್ಕೆ ನಾವು ಒಬ್ಬೇಕಿನಿ.
ಹೌದು. ಹೌದು ಹೌದು.
ಒಟ್ಟು ಕೆಲಸ ನಂದು ಒಂದೇ.
ಹೌದು, ಒಬ್ಬರೇ ಅದಿರೋ ನೀವು.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರ ಅಂಶದ ಮುತ್ಯ ಬೀರದೇವರ ಮಾಳಿಂಗರಾಯ ರೇವಣ ಸಿದ್ಧ ಸೋಮಲಿಂಗಂದು ಆಶೀರ್ವಾದ ಐತಂತೇಳಿ ಒಟ್ಟು ನಾ ಒಬ್ಬಕ್ಕೆ ಜಗ್ಗೊಂದು ಹೊಂಟಿನಿ.
ಹೌದು. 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 ಹೌದು ಹೌದು.
ಹೌದಿಲ್ಲ?
ಹೌದು.
ಅವರ ನನಗೆ ಎಷ್ಟು ಬುದ್ಧಿ ಕೊಟ್ಟಾರ, ನನಗೆ ಎಷ್ಟು ತಿಳಿತದ
ಹೌದು, ನಿಮಗೆ ಎಷ್ಟು ತಿಳಿತಾದ
ಅಷ್ಟು ಹೇಳ್ಬೇಕಾಗ್ಯದ ತಮ್ಮ.
ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮ ಮಾತ.
ಯಾರು ಹೇಳಿದ್ರು ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರ ಬಾಳಿಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳ್ಯಾರ ಹೇಳ್ಯಾರ.
ತಮ್ಮ, ಏನು ಸೂರು ಹೋದ್ರ ನಡೀತದ, ರಾಗ ಹೋದ್ರ ನಡೀತದ ಕರೆ, ತಾಳ್ಮೆಟ್ಟು ಹೋದ್ರೆ ಎಂದೂ ನಡೆದಿಲ್ಲ ಆತ್ಮೀಯ ಬಂಧುಗಳೇ.
ಹೌದು. ಹೌದು. ಹೌದು ಹೌದು.
ತಾಳ್ಮೆಟ್ಟು ಹೋದ್ರೆ ಹೆಂಗಾಗ್ತದ?
ಹೆಂಗ ತಾಳ್ಮೆಟ್ಟು ಹೋದ್ರ?
ಹೆಂಗಾಗ್ತದ?
ಹೆಂಗ ಹಾಕದವ?
ಯಾಕಪ್ಪ ಅಂತ ಕೇಳಿದ್ರ, ತಾಳ್ಮೆಟ್ಟು ಒಳಗಿನ ಹಾಡುದೈತಲ್ಲ, ಇದು ಬಹಳ ಮೇನ್ ಪಾಯಿಂಟ್ ಮುಖ್ಯ ಅದ.
ಯಾಕ? ಹೌದು ಹೌದು.
ಇದರೊಳಗೆ ಹಾಡಬೇಕಾಗ್ಯದ.
ಹೆಂಗ?
ಅದಕ್ಕೆ ಇರ್ಲಿ, ಬಾಳ ಮಾತಾಡಬೇಡ. ಹೋದ ಸಂದಿನೊಳಗ ಬಹಳ ಚಂದ ಜಾನಪದ ಹಾಡಿ ಹೋದ್ರವರು.
ಹೌದು. ಜಾನಪದ ಹಾಡಿ ಹೋಗ್ಯಾರ ಅಣ್ಣಾರು.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ
ಹಾ, ಹೌದು ಹೌದು.
ಅಂತ ಹೇಳಿ ಜಾನಪದ ಹಾಡ್ಯಾರ.
ಅವ್ರು ಕಟ್ಟಂಗಡಿ ಪಾರವತ್ನ ಹಾಡ್ಯಾರ ನೋಡ್ರಿ ಅದನ್ನು.
ಒಂದು ಮಾತು ಹೇಳೋದದ.
ಏನ್ ಹೇಳ್ತೀರಿ ಒಂದು ಮಾತ?
ಇವು ಎಲ್ಲ ಎಂತಲ್ಲಿ ಮಾರಾಟ ಆಕ್ಕವ ಅನ್ನೋದು ನಮ್ಮ ಬಲಿ ಬೇಕು.
ಹೌದು, ನಮ್ಮಲ್ಲಿ ಮೊದಲು ಬೇಕು.
ಹೌದಿಲ್ಲ?
ಹೌದು.
ಇಲ್ಲಿ ದೇವಿ ಎಂತದ ಕುಂತದ, ಇದು ಒಟ್ಟು ಗಟ್ಟಿ ಬಂಗಾರದ ಇದು.
ಒಟ್ಟು ಚೊಕ್ಕ ಬಂಗಾರ ಕುಟ್ಟಂತ ಮಂದಿ.
ಇದು ಅರಗಿಲ್ಲಾರ ಬಂಗಾರದ.
ಹೌದು ಹೌದು.
ಪಾರೋಡ ಕೇಳಕ್ ಗೊತ್ತಿಲ್ಲ ಇಲ್ಲಿ.
ಇಲ್ಲಿ ಪಾರ್ವನ್ ಕೇಳ ಕೂತಿಲ್ಲಪ್ಪ ಇಲ್ಲಿ.
ಅದು ಕೇಳೋರ್, ಅದು ಡಿಸ್ಟ್ರಿಕ್ಟ್ ಬೇರೆ ಅದ, ಅದು ಜಾಗ ಬೇರೆ ಅದ ಹಾಡು.
ಹೌದಪ್ಪ ಹೌದು.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಬೀರದೇವರ ಮೂರ್ತಿ, ಸಂಗೊಳ್ಳಿ ರಾಯನ ಮೂರ್ತಿ, ಕನಕದಾಸರ ಮೂರ್ತಿ.
ಹೆಂಗೆ? ಹೌದು.
ಇಲ್ಲಿ ನಮ್ಮ ಮುಂದದ ಜಾತ್ರೆ ನಡೆದದ.
ಜಾತ್ರೆ ನಡೆದ ಭರ್ಜರಿ.
ಮನರಂಜನೆ ಕಾರ್ಯಕ್ರಮ ಮಾಡಬೇಕು. ಬಹಳ ಆಯ್ತಪ್ಪ ಅಂತಂದ್ರ ಅಮೃತ ಸಹಿತ ವಿಷ ಆಗ್ತದ.
ಹೌದು ಹೌದು.
ಹಾಡೋರ ನಮ್ಮ ಬಲಿ ಬೇಕು.
ಬೇಕವ.
ಇದು ಬಿಡು.
ಇದು ಬಿಡ್ರಿ.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ತಿಳ್ಕೊ ನಿನ್ನ ಮನಕ್ಕ, ಹಸನ ಮಾಡೋ ಹೊಲಕ್ಕ.
ಹೆಂಗವ? ಹೌದು ಹೌದು.
ಏನ್ ಮಾಡ್ಬೇಕಾಗ್ಯದ?
ಯಾರು ಮಾಡ್ಬೇಕಾಗ್ಯದವ?
ನಮ್ಮ ಮನಕ್ಕ ನಾವು ತಿಳ್ಕೊಬೇಕಾಗ್ಯದ.
ಹೌದು.
ಏನತ್ತ?
ಏನತ್ತವ?
ನಾ ಯಾರದೀನ ಅನ್ನೋದು ನಾವು ತಿಳ್ಕೊಬೇಕಾಗ್ಯದ ಮೊದಲ.
ಹೌದು.
ಹೌದಿಲ್ಲ?
ಹೌದವ.
ಅದಕ್ಕ ಇರ್ಲಿ, ಇನ್ನ ಮಾರ್ಗ ಮುಗಿಸಿ ವಿಷಯ ಮಾತಾಡೋದೈತಿ.
ಮಾಡಿ ಮುಗಿಸಿ ಹೌದು.
ಮತ್ತೆ ಏನು ಪ್ರಶ್ನೆ ಉತ್ತರ ಹೇಳುದದ.
ಹೌದು ಹೌದೈತವ.
ಬುಕ್ದಾಗ ಪ್ರಶ್ನೆ ಕೇಳ್ಯಾರಲ್ಲ, ಅದಕ್ಕ ಮಾರ್ಗ ಮುಗಿಯನ ಆ ದೈವದ ಜೊತೆನೂ ಮಾತಾಡೋದ.
ಹೌದು. ಹೌದು.
ಯಾಕ ಬುಕ್ದಾಗ ಪ್ರಶ್ನೆದಾಗ ಗಟ್ಟಿ ಮಾತಾಗಿರ್ಬೇಕಿಲ್ಲಿ.
ಹೌದು ಹೌದು.
ಬರೇ ಬಾಯಿಲೆ ಬರೇ ಬೊಂಗಸಾಗಿರಬಾರ್ದು.
ಬರೇ ಫೋಕಸ್ ಆಗಿರ್ಬಾರ್ದವ.
ನೋಡಿದಂತೆ ನಡಿಬೇಕಾಗ್ಯದ ಇಲ್ಲಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಹೆಂಗ ಕೇಳು.
ಹೆಂಗವ?
ಭಕ್ತರ ಭಾವಕ ಮೆಚ್ಚನವರ ಗುಣಕ ಒಳ್ಳೆ ಮುಖ್ಯ ಕಾರಕ. ಏ ಹಮ್ಮದ ಅಮ್ಮಗರವೇಲೆ ನಡೆದವರ ಗುರುವ ಕುಡ್ದ ಬಿಟ್ಟಾನ ಸ್ವಾಕ. ಏ ದೈವದ ಕೌಲಕ ಮೊದಲ ಮಾಡಕ ಮಮಸಿನ ಜಳಕ ಕಲಿಸಿ ಬಿಡ್ತಾನ ಸ್ವಾಕ. ಏ ಬಂಧನಗಳ ಸಿಕ್ಕು ತಡಬೇಡ ಮತನ ತಡೆಯಾಕ. ಏ ಕೃಷ್ಣ ಪುಟ್ಟಿ ಬಂದ ಇಸ್ಲಾಂ ಧರ್ಮಕ್ಕ ಹೇಸಿ ಸಂಸಾರಕ್ಕ ಹೆಚ್ಚುಕೊಂಡ ಜೀವಕ ಶರಣತ್ತು ಗುರುಬಾರಕ. ತನ್ನ ಮಹಿಮ ತೋರನು ಮುರುಘ ಮಠಕ.
ಅಪ್ಪಗೆ ಮಾಲಕ ಭಕ್ತರ ಮ್ಯಾಲ ಬೆಳಕ. ನನ್ನ ಗುರುವ ಒಂದು ಹೇಮಚಂದ್ರ ಮಾಸ್ತರಗ ದಶಜನದ ಬೆಳಕ.